ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಸದಾಶಿವ ಸಮಾರಂಭಾಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಾಂ ವಂದೇ ಗುರು ಪರಂಪರಾಂ. ಶಂಕರಂ ಶಂಕರಾಚಾರ್ಯಂ ಕೇಶವಂ ಬಾದರಾಯಣಂ ಸೂತ್ರಭಾಷ್ಯ ಕೃತೌ ವಂದೇ ಭಗವಂತೌ ಪುನಃ ಪುನಃ. ಶ್ರುತಿಸ್ಮೃತಿ ಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ಶ್ರೋತೃಗಳಿಗೆ ಶಂಕರ ವಿಜಯದ ಮೂರನೆಯ ಸಂಧಿಯಲ್ಲಿ ಬ್ರಾಹ್ಮಣ ಶ್ರೇಷ್ಠನಾದ ಶಿವಗುರುವು ದಯಾಸಮುದ್ರನಾದ ಉಮಾಮಹೇಶ್ವರನನ್ನು ಕುರಿತು ತಪಸ್ಸನ್ನು ಆಚರಿಸಿ ತನಗೆ ಸುಪುತ್ರನು ಜನಿಸುವಂತೆ ವರವನ್ನು ಪಡೆದುದು ಎಂಬ ಮೂರನೆಯ ಸಂಧಿಗೆ ಸ್ವಾಗತ. ಎಲೈ ಮುನಿಗಳಿರ, ಅನಂತವಾದ ವೇದಗಳ ಶಿರಸ್ಸಿನಿಂದ ಅಲಂಕರಿಸಲ್ಪಟ್ಟ ಪಾದದ್ವಯವುಳ್ಳವನಾದ ಶೂಲಾಯುಧಪಾಣಿಯಾದ ಪರಮೇಶ್ವರನು ಸುಖ ಮಾರ್ಗೈಕ ದರ್ಶಕನಾದ ಶ್ರೇಷ್ಠವಾದ ಸಚ್ಚರಿತ್ರೆಯನ್ನು ಭಕ್ತಿಯಿಂದ ಲಾಲಿಸುವ ಸುಜನರ ಪ್ರಾಚೀನ ಜನ್ಮ ಸಂಬಂಧವಾದ ಪಾಪ ಸಮೂಹವೆಂಬ ಸರ್ಪ ಸಂಕುಲಕ್ಕೆ ಗರುಡ ಸ್ವರೂಪವಾದ, ಭಕ್ತ ಸಂಕುಲದ ಭವವೆಂಬ ಕುಲಾಚಲಕ್ಕೆ ವಜ್ರಾಯುಧ ಸ್ವರೂಪವಾದ ಮೋಕ್ಷೈಕ ಹೇತುವಾದ ಚರಿತ್ರೆಯನ್ನು ಲಾಲಿಸಿರಿ ಎಂದು ಸೂತಪುರಾಣಿಕನು ಶೌನಕಾದಿ ಮಹರ್ಷಿಗಳನ್ನು ಕುರಿತು ವಿವರಿಸಲು ಉಪಕ್ರಮಿಸಿದನು. ಭೂದೇವಿಯು ತನ್ನ ಕೊರಳಲ್ಲಿ ಧರಿಸಿರುವ ಕಾಂತಿಮಯವಾದ ಮುತ್ತಿನ ಮಾಲಿಕೆಯ ಮಧ್ಯೆ ಶೋಭಿಸುವ ಪದಕದ ಅನೇಕ ರತ್ನಗಳ ಮಧ್ಯದಲ್ಲಿನ ನಾಯಕ ರತ್ನವೆಂಬಂತೆ ಭೂಮಂಡಲದಲ್ಲಿ ಶೋಭಿಸುತ್ತಲಿರುವ ಭರತಖಂಡದಲ್ಲಿನ ಅನೇಕ ದೇಶಗಳಲ್ಲಿ ಉತ್ಕೃಷ್ಟವಾದುದೆನಿಸಿ ಪ್ರಕಾಶಮಾನತೆಯಿಂದ ವಿರಾಜಿಸುವ ಕೇರಳ ದೇಶವು ಮಹದೈಶ್ವರ್ಯದಿಂದೊಡಗೂಡಿ ರಂಜಿಸುತ್ತಿರುವುದು. ಲೋಕೋಪಕಾರಾರ್ಥವಾಗಿ ಪ್ರವಹಿಸುತ್ತಲಿರುವ ಪುಣ್ಯ ನದಿಗಳಿಂದ ತೆಗೆಯಲ್ಪಟ್ಟು ಹರಿಯುತ್ತಲಿರುವ ಅನೇಕ ಕಾಲುವೆಗಳಿಂದಲೂ ಅವುಗಳ ಆಶ್ರಯದಿಂದ ಬೆಳೆದು ಶೋಭಿಸುವ ಭತ್ತದ ಬೆಳೆಯಿಂದಲೂ ತುಂಬಿರುವ ಫಲ ಸಮೂಹಗಳಿಂದ ಶೋಭಿಸುತ್ತಲಿರುವ ಅನೇಕ ಬಗೆಯ ವೃಕ್ಷ ಸಮೂಹಗಳಿಂದಲೂ ಅರಳಿದ ಕಮಲ ಪುಷ್ಪಗಳ ಧೂಳಿಯನ್ನು ಆರಿಸಿಕೊಂಡು ಬರುವ ಭ್ರಮರಗಳ ಇಂಪಾದ ಸುಸ್ವರದಿಂದಲೂ ಅಲ್ಲಲ್ಲಿ ಶೋಭಿಸುತ್ತಲಿರುವ ತೆಳು ನೀರುಳ್ಳ ಅನೇಕ ಕೊಳಗಳಿಂದಲೂ ಕೇರಳ ದೇಶವು ವಿರಾಜಮಾನವಾಗಿರುವುದು. ಹೇರಳವಾದ ಸಂಪತ್ತಿನಿಂದೊಡಗೂಡಿದ ಕೇರಳ ದೇಶದಲ್ಲಿ ಎಲ್ಲಿ ನೋಡಿದರೆ ಅಲ್ಲಿ ಮನೋಹರವಾದ ಪಟ್ಟಣಗಳು, ಮತ್ತೆ ಆ ಪಟ್ಟಣಗಳಲ್ಲಿ ಎಲ್ಲಿ ನೋಡಿದರೆ ಅಲ್ಲಿ ಕಾಣುವ ಭಕ್ತರ ಸಮೂಹದಿಂದ ಅಲಂಕರಿಸಲ್ಪಟ್ಟ ಅನೇಕ ದೇವಾಲಯಗಳು, ಕಮಲನಾಭನಾದ ನಾರಾಯಣನ ಪಾದಾರವಿಂದದಿಂಬ ಪಾದಾರವಿಂದದಿಂಬ ಭಕ್ತಿಯಿಂದ ಪರಮ ಸೌಭಾಗ್ಯವನ್ನು ಪಡೆದು ಸಂತೋಷಿಸುತ್ತಲಿರುವ ಜನ ಸಮೂಹವು ಶೋಭಿಸುತ್ತಿರುವವು. ಈ ವಿಧದಿಂದ ಅಸಾಧಾರಣವಾದ ಯಶಸ್ಸನ್ನು ಪಡೆದಿರುವ ಕೇರಳವೆಂಬ ದೇಶವನ್ನು ರಾಜಶೇಖರನೆಂಬ ಮಹಾರಾಜನು ಸಂಪ್ರೀತಿಯಿಂದಲೂ ಪೂರ್ವಕಾಲದ ರಾಜಶ್ರೇಷ್ಠರುಗಳು ಅನುವರ್ತಿಸಿದ ರಾಜಧರ್ಮಗಳ ರೀತಿಯಿಂದಲೂ ಪರಿಪಾಲಿಸುತ್ತಾ ಕಾಮಕ್ರೋಧಾದಿಗಳೆಂಬುವ ಅಂತರಂಗ ಶತ್ರುಗಳನ್ನು ಎಲ್ಲ ಬಹಿರಂಗ ಶತ್ರುಗಳನ್ನು ಜಯಿಸಿ ವಿಶೇಷವಾದ ವೈಭವದಿಂದ ನಿರಂತರ ವಿರಾಜಿಸುತ್ತಲಿದ್ದನು. ಈ ಪರಿಯಾದ ಕೇರಳ ದೇಶದಲ್ಲಿ ಸಕಲ ವೇದ ಪುರಾಣ ಶಾಸ್ತ್ರಗಳನ್ನು ಸಂಪೂರ್ಣವಾಗಿ ತಿಳಿದು ಯಜನ, ಯಾಜನ, ಅಧ್ಯಯನ, ಅಧ್ಯಾಪನ, ದಾನ, ಪ್ರತಿಗ್ರಹಗಳೆಂಬ ಷಟ್ಕರ್ಮಗಳನ್ನು ನಿರಂತರ ಆಚರಿಸುತ್ತಾ ಶಾಂತಿದಾಂತಿಗಳನ್ನು ಸೌಲಭ್ಯದಿಂದ ಹೊಂದಿ ಲೋಕಪೂಜ್ಯನಾದ ಭಗವಂತನ ಪಾದಾರವಿಂದ ಸಮೀಪದಲ್ಲಿ ನಿಶ್ಚಲತೆಯಿಂದ ನೆಲೆಗೊಂಡ ಚಿತ್ತವೃತ್ತಿಯುಳ್ಳವರಾಗಿ ಅಕುಟಿಲವಾದ ಬ್ರಹ್ಮತೇಜಸ್ಸನ್ನು ಪಡೆದು ವಿಭ್ರಾಜಿಸುವ ಬ್ರಾಹ್ಮಣರು ಶೋಭಿಸುತ್ತಲಿದ್ದರು. ಶ್ರೇಷ್ಠತೆಯಿಂದ ವಿರಾಜಿಸುವ ರಾಜಧರ್ಮಗಳ ತೇಜಸ್ಸನ್ನು ರಕ್ಷಿಸುತ್ತಾ ದೇವರಾಜನಾದ ಮಹೇಂದ್ರನ ವೈಭವಕ್ಕೆ ಸದೃಶವಾದ ವಿಭವದಿಂದ ನಿತ್ಯದಲ್ಲಿಯೂ ವಿರಾಜಿಸುತ್ತಾ ರಾಜರಾಜನೆಂಬ ಯಕ್ಷರಾಜನ ಐಶ್ವರ್ಯಕ್ಕೆ ಸಮಾನವಾದ ಸಿರಿಯನ್ನು ರಾಜಮೌಳಿಯಾದ ಪರಮೇಶ್ವರನ ದಯಾ ವಿಶೇಷದಿಂದ ಪಡೆದು ವಿರಾಜಿಸುವ ರಾಜನ್ಯರು ಕೇರಳದ ರಾಜಧಾನಿಯಲ್ಲಿ ರಾರಾಜಿಸುತ್ತಿರುವರು. ಲೋಕಪೂಜ್ಯರಾದ ಹರಿಹರರ ಪಾದಾರವಿಂದ ಪಾದಾರವಿಂದದ ಧ್ಯಾನದ ಏಕನಿಷ್ಠತೆಯಲ್ಲಿ ಇರುತ್ತಾ ನಿರ್ವಂಚನೆಯಿಂದ ಆಚರಿಸುವ ವ್ಯಾಪಾರದಿಂದ ದೊರೆತಷ್ಟು ಲಾಭದಿಂದ ತೃಪ್ತರಾಗುತ್ತಾ ಸತ್ಪಾತ್ರವರಿತು ದಾನಗಳನ್ನು ಮಾಡುತ್ತಾ ಧರ್ಮಪರರಾಗಿ ದೇವತೆಗಳನ್ನು ಭೂದೇವತಾ ಸಮೂಹವನ್ನು ಆರಾಧಿಸುತ್ತಾ ಭಕ್ತಿಯಿಂದಲೂ ದಯೆಯಿಂದಲೂ ಗೋ ಸಂಕುಲವನ್ನು ರಕ್ಷಿಸುತ್ತಾ ಕೇರಳ ದೇಶದಲ್ಲಿ ಸ್ವಕುಲ ಕ್ರಮಾನುಗತ ಸದಾಚಾರ ತತ್ಪರರಾದ ವೈಶ್ಯರು ವಾಸಿಸುತ್ತಲಿದ್ದರು. ಬ್ರಾಹ್ಮಣರನ್ನು, ಕ್ಷತ್ರಿಯರನ್ನು, ವೈಶ್ಯರನ್ನು ಸೇವಿಸುತ್ತಾ ಅವರ ಆಜ್ಞಾನುವರ್ತಿಗಳಾಗಿ ನಿರಂತರವೂ ವಸುದೇವ ಪುತ್ರನಾದ ಶ್ರೀಕೃಷ್ಣ ಸ್ವಾಮಿಯ ಪಾದ ಕಮಲಗಳನ್ನು ಪ್ರೇಮದಿಂದ ಭಜಿಸುತ್ತಲಿರುವ ಶೂದ್ರರು ಕೇರಳ ದೇಶದಲ್ಲಿ ತುಂಬಿರಲು ಈ ಪರಿ ನಾಲ್ಕು ವರ್ಣದ ಜನರಿಂದ ಶೋಭಿಸುತ್ತಿರುವ ದೇಶವನ್ನು ಆಳುತ್ತಾ ಇಂದ್ರ ಸಮಾನ ವೈಭವವನ್ನು ನಿರಾಯಾಸವಾಗಿ ಪಡೆದು ಆ ರಾಜಶೇಖರನು ಸುಖದಿಂದಗಿದ್ದನು. ಸಕಲ ಸದ್ಧರ್ಮಗಳನ್ನು ಪರಮ ಉತ್ಸಾಹದಿಂದ ಆಚರಿಸುತ್ತಾ ಸಜ್ಜನ ಸಮೂಹಕ್ಕೆ ವಿಶೇಷ ಸುಖಪ್ರದಾತನಾಗಿ ರಾಜಶೇಖರನು ಸರ್ವಲೋಕಾಧ್ಯಕ್ಷನಾದ ಲಕ್ಷ್ಮೀ ವಲ್ಲಭನೋಪಾದಿಯಲ್ಲಿ ಶೋಭಿಸುತ್ತಲಿರಲು ಮೋಕ್ಷಪ್ರದಾತನಾದ ಭಗವಂತನ ಪರಮಾನುಗ್ರಹವನ್ನು ಸಂಪಾದಿಸುವುದಕ್ಕೆ ಯೋಗ್ಯವಾದ ಪ್ರದೇಶವೆನಿಸಿ ಕೇರಳವು ವಿಶೇಷವಾಗಿ ವಿರಾಜಿಸುವುದು. ಈ ವಿಧದಿಂದ ಶೋಭಿಸುವ ಕೇರಳ ದೇಶದಲ್ಲಿ ಲಕ್ಷ್ಮೀ ಮನೋನಾಯಕನಾದ ಶ್ರೀಮನ್ನಾರಾಯಣನ ಪಾದ ಕಮಲ ಸಂಜಾತೆಯೆಂದು ಪ್ರತೀತೆಯಾಗಿ ಕಾಲಾಂತಕನಾದ ಪರಮೇಶ್ವರನ ಅತಿಶಯವಾದ ಜಟಾಪ್ರಾಂತ್ಯದಿಂದ ಇಳಿದು ಶೋಭಿಸುತ್ತಿರುವ ಸಕಲೇಷ್ಟಾರ್ಥ ಪ್ರದಾಯಕಳಾದ ಗಂಗಾದೇವಿಯ ಅಪಾರ ಮಹಿಮೆಯನ್ನು ತಳೆದು ನಿರಂತರ ಪೂರ್ಣ ಪ್ರವಾಹದಿಂದೊಡಗೂಡಿರುವ ಪೂರ್ಣ ಎಂದು ಹೆಸರು ಪಡೆದ ನದಿಯೊಂದು ಪ್ರವಹಿಸುತ್ತಿರುವುದು. ಆ ಪೂರ್ಣಾ ನದಿಯು ಗುಳುಗುಳು ಧ್ವನಿಯಿಂದೊಡಗೂಡಿ ಪ್ರವಹಿಸುತ್ತಲೂ, ಸುಳಿಗಳಿಂದೊಡಗೂಡಿ ಸುಳಿ ಸುಳಿದು ಶೋಭಿಸುತ್ತಲೂ, ಮಧ್ಯ ಮಧ್ಯೆ ಅಲೆಗಳು ಅಲೆಗಳಿಗೆ ಬಡಿದು ಮೇಲಕ್ಕೆ ಹಾರುತ್ತಲಿರುವ ನೀರಿನ ತುಂತುರುಗಳ ಕಾಂತಿಯನ್ನು ಹೊಂದಿ ವಿಭ್ರಾಜಿಸುತ್ತಲೂ, ತಿಳಿ ನೀರಿನ ಮೇಲ್ಭಾಗದಲ್ಲಿ ಬಿದ್ದ ಸೂರ್ಯರಶ್ಮಿಯಿಂದ ಹೊಳೆ ಹೊಳೆಯುತ್ತಲೂ, ಅಲ್ಲಲ್ಲಿ ಮುತ್ತುಗಳು ಥಳಥಳಿಸುವಂತೆ ಗೋಚರಿಸುವ ಮರಳು ರಾಶಿಗಳಿಂದ ಶೋಭಿಸುತ್ತಲೂ ಮಹಾವೈಭವದಿಂದ ಪ್ರಕಾಶಿಸುವುದು. ಆ ನದಿಯ ಸಮೀಪದಲ್ಲಿ ದೇವತೆಗಳ ವಾಸಸ್ಥಳವಾದ ಅಮರಾವತಿಯೇ ಮೊದಲಾದ ದಿಕ್ಪಾಲಕರ ಪುರವನ್ನೊಳಗೊಂಡಿರುವ ಬಂಗಾರಮಯವಾದ ಮೇರುಪರ್ವತವನ್ನು ಹೋಲುವ ಒಂದು ಪರ್ವತವು ತಪಸ್ವಿಗಳಿಗೆ ವಿಶೇಷ ಸುಖಪ್ರದಾಯಕವಾದ ತಪೋವನಗಳಿಂದಲೂ, ನಿರ್ಜನ ಪ್ರದೇಶದಲ್ಲಿದ್ದು ಅಷ್ಟಾಂಗ ಯೋಗಗಳನ್ನು ಸಾಧನೆ ಮಾಡುವ ಯೋಗಿಗಳಿಗೆ ಯೋಗ್ಯವಾದ ಗುಹೆಗಳಿಂದಲೂ ಒಡಗೂಡಿ ವೃಷಭಾಚಲವೆಂಬ ಹೆಸರಿನಿಂದ ಪ್ರಕಾಶಿಸುತ್ತಲಿರುವುದು. ಸುರೇಂದ್ರನು ಏರುವ ಐರಾವತವೆಂಬ ಆನೆಯ ಉಭಯ ಕಪೋಲ ಪ್ರಾಂತ್ಯದಿಂದ ಇಳಿದು ಬರುವ ಮದೋದಕ ಧಾರೆಯಂತೆ ಆ ಪರ್ವತದ ಶಿಖರದಿಂದ ಜೋಗಿನ ಪ್ರವಾಹಗಳು ಇಳಿಯುತ್ತಿರುವವು. ಪರ್ವತ ಪ್ರಾಂತ್ಯದಲ್ಲಿ ಬೆಳೆದ ಅನೇಕ ವೃಕ್ಷ ಲತಾದಿಗಳಲ್ಲಿ ಅರಳಿದ ಪುಷ್ಪಗಳ ಧೂಳಿಯನ್ನು ಅಪೇಕ್ಷಿಸಿ ಬರುವ ಭ್ರಮರಗಳ ಗಾನವು ಕಿವಿಗೆ ಇಂಪಾಗಿರುವುದು. ಕುಸುಮಗಳ ಸುವಾಸನೆಯಿಂದೊಡಗೂಡಿ ಮಂದ ಮಂದವಾಗಿ ಬೀಸುವ ತಂಗಾಳಿಯು ಆ ಪರ್ವತದಲ್ಲಿ ಆಪ್ಯಾಯಮಾನವಾಗಿ ಬೀಸುವುದು. ಹೀಗೆ ಇರುವ ಪರ್ವತದ ಮೇಲೆ ಉಷಃಕಾಲ, ಪ್ರಾತಃಕಾಲ, ಸಂಗಮಕಾಲ, ಮಧ್ಯಾಹ್ನಕಾಲ, ಸಂಧ್ಯಾಕಾಲ, ಏಕಾಂತ ಕಾಲಗಳೆಂಬ ಷಟ್ಕಾಲಗಳಲ್ಲಿ ಬಂದು ಕಾಲಾತ್ಮನು ಕಾಲಕಾಲನೂ ಆದ ಪರಶಿವನನ್ನು ಪೂಜಿಸುತ್ತಲಿರುವ ಭಕ್ತರ ಸಮೂಹದಿಂದಲೂ, ಪೂಜಾ ಕಾಲಗಳಲ್ಲಿ ಮೊರೆಯುವ ಶಂಖ, ಭೇರಿ ಮೊದಲಾದ ವಾದ್ಯ ಧ್ವನಿಯಿಂದಲೂ ಜನರು ಭಕ್ತಿಯಿಂದೊಡಗೂಡಿ ಸಾಲಾಗಿ ಸಿದ್ಧಗೊಳಿಸಿ ಇಟ್ಟಿರುವ ದೀಪ ಜ್ವಾಲೆಗಳಿಂದಲೂ ಪ್ರಕಾಶಿಸುತ್ತಲಿರುವ ಪಾಪ ಪರಿಹಾರಕವಾದ ಶಿವಾಲಯವು ರಂಜಿಸುವುದು.
ಅಚಲ ಶ್ರೇಷ್ಠನಾದ, ಅಂದರೆ ಚಲಿಸದೇ ಇರುವ ಹಿಮವಂತನ ಕುಮಾರಿಯಾದ ಪಾರ್ವತೀದೇವಿಯ ಹೃದಯ ಕುಂಕುಮಾಂಕಿತ ವಕ್ಷನಾದ ತಾನು ತಾನು ಸಚಲನಾದ, ಅಂದರೆ ಚಲಿಸುವವನಾದ ವೃಷಭನನ್ನು ಏರಿ ಚಲಿಸುವುದು ವಿಹಿತವಲ್ಲವೆಂದು ಯೋಚಿಸಿ ಅಚಲ ವೃಷಭನನ್ನು, ಅಂದರೆ ಚಲಿಸದೇ ಸ್ಥಿರವಾಗಿರುವ ವೃಷಭನನ್ನು ಏರಿ ತಾನು ಅಚಲನಾಗಿರುವನೋ ಎಂಬಂತೆ ಆ ವೃಷಭ ಪರ್ವತದ ಶಿಖರದಲ್ಲಿನ ದೇವಾಲಯದಲ್ಲಿ ಪರಶಿವನು ಉಮಾದೇವಿ ಸಮನ್ವಿತನಾಗಿ ನೆಲೆಸಿದ್ದನು. ಶ್ರೇಷ್ಠವಾದ ಆ ವೃಷಭ ಪರ್ವತದ ಸಮೀಪದಲ್ಲಿ ಹರಿಯುತ್ತಲಿರುವ ಮೇಲೆ ವಿವರಿಸಲ್ಪಟ್ಟ ಪೂರ್ಣಾ ನದಿಯ ತೀರದಲ್ಲಿ ಅನೇಕ ಬ್ರಾಹ್ಮಣರು ಸುಖದಿಂದ ವಾಸ ಮಾಡುತ್ತಲಿರುವ ಕಾಲಟಿ ಎಂಬ ಹೆಸರುಳ್ಳ ರಮ್ಯವಾದ ಅಗ್ರಹಾರವು ತನ್ನಲ್ಲಿ ವಾಸ ಮಾಡುತ್ತಲಿರುವ ಬ್ರಾಹ್ಮಣ ಶ್ರೇಷ್ಠರಿಂದ ಆಚರಿಸಲ್ಪಡುವ ದೇವತಾ ಪ್ರೀತಿಕರವಾದ ನಾನಾ ಯಜ್ಞಗಳ ಹೋಮ ಧೂಮ ಧ್ವಜಗಳಿಂದ ಶೋಭಿಸುತ್ತಲಿರುವ ಮನೆಗಳ ಸಾಲುಗಳಿಂದ ಕಂಗೊಳಿಸುತ್ತಲಿರುವುದು. ಉತ್ಕೃಷ್ಟವಾದ ತಪಸ್ಸನ್ನು ಆಚರಿಸುವವರು, ವೇದಾಧ್ಯಯನ ಪರರು, ಶ್ಲಾಘ್ಯವಾದ ಶಾಂತತೆಯಿಂದ ಒಡಗೂಡಿದವರು, ಬಹಿರಿಂದ್ರಿಯ ನಿಗ್ರಹರು, ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವಣ ವೇದ, ಛಂದಸ್ಸು, ಕಲ್ಪ, ವ್ಯಾಕರಣ, ಶಿಕ್ಷಾ, ಜ್ಯೋತಿಷ, ನಿರುಕ್ತ, ಧರ್ಮಶಾಸ್ತ್ರ, ಪುರಾಣ, ಮೀಮಾಂಸಾ, ತರ್ಕ ಎಂಬ ಹದಿನಾಲ್ಕು ವಿದ್ಯೆಗಳಲ್ಲಿಯೂ ಪಾಂಡಿತ್ಯವನ್ನು ಪಡೆದವರು, ಪರಮೇಶ್ವರ ಪದಾಂಬುಜ ಭಕ್ತಿಯುಳ್ಳವರು, ಮನಸ್ಸು, ಬುದ್ಧಿ, ಚಿತ್ತ, ಅಹಂಕಾರಗಳೆಂಬ ಕರಣವನ್ನು ಗೆದ್ದವರು, ಅಹಿಂಸಾ ಧರ್ಮಪರರು ಆದ ಬ್ರಾಹ್ಮಣೋತ್ತಮರು ಕಾಲಟಿಯಲ್ಲಿ ವಾಸ ಮಾಡುತ್ತಲಿದ್ದರು. ವಿಧಿವಿಹಿತವಾದ ಸತ್ಕರ್ಮಗಳನ್ನು ನಿರಂತರವಾಗಿ ಆಚರಿಸುವ, ಪತಿಯ ಶುಶ್ರೂಷೆಗಳನ್ನು ಮಾಡುವವರಾಗಿಯೂ, ಸರ್ವದಾ ಪತಿಯ ಆಜ್ಞೆಯನ್ನು ಶಿರಸಾವಹಿಸಿ ಆಚರಿಸುವವರಾಗಿಯೂ, ಸಮಸ್ತ ಬಂಧುಜನಗಳಿಗೂ ಹಿತವನ್ನು ಉಂಟು ಮಾಡುವವರಾಗಿಯೂ, ಮಕ್ಕಳನ್ನು ಪ್ರೇಮದಿಂದ ರಕ್ಷಿಸುವವರಾಗಿಯೂ, ನೀತಿ ಸಮ್ಮತವಾದ ಸನ್ಮಾರ್ಗದಲ್ಲಿ ಸಂಚರಣೆಯುಳ್ಳವರಾಗಿಯೂ ಇರುವ ಪತಿವ್ರತ ಸ್ತ್ರೀಯರು ಆ ಕಾಲದಲ್ಲಿ ಕಾಲಟಿ ಎಂಬ ಅಗ್ರಹಾರದಲ್ಲಿ ವಾಸ ಮಾಡುತ್ತಲಿದ್ದರು. ಈ ಪರಿಯಿಂದ ಪ್ರಕಾಶಿಸುವ ಅಗ್ರಹಾರದಲ್ಲಿ ಬ್ರಾಹ್ಮಣ ಶ್ರೇಷ್ಠನಾಗಿಯೂ ವಿದ್ವಜ್ಜನಾಗ್ರಗಣ್ಯನಾಗಿಯೂ ಬಹುಶಾಸ್ತ್ರಜ್ಞರ ಸಮೂಹದಲ್ಲಿ ಅಧಿಕನಾಗಿಯೂ ಮನ್ಮಥಾಂತಕನಾದ ಪರಮೇಶ್ವರನ ಪದಾಂಬುಜದಲ್ಲಿ ಸಮಗ್ರವಾದ ಭಕ್ತಿಯುಳ್ಳವನಾಗಿ ವಿರಾಜಿಸುವವನಾಗಿಯೂ ವಿದ್ಯಾಧಿರಾಜನೆಂಬ ಬ್ರಾಹ್ಮಣೋತ್ತಮನ ಪುತ್ರನಾಗಿಯೂ ಇರುವ ಸಕಲ ಸದ್ಗುಣ ಸಮನ್ವಿತನಾದ ಶಿವಗುರುವೆಂಬ ವಿಪ್ರನೊಬ್ಬನಿದ್ದನು.
ಈತನು ಸಕಲ ವಿಧವಾದ ಸತ್ಕರ್ಮಗಳನ್ನು ಶ್ರದ್ಧಾ ಸಮನ್ವಿತನಾಗಿ ಆಚರಿಸುತ್ತಾ ಸರ್ವ ಪ್ರಾಣಿಗಳಲ್ಲಿಯೂ ದಯೆಯುಳ್ಳವನಾಗಿ ಯಾವಾಗಲೂ ಪರರ ಹಿತವನ್ನೇ ಬಯಸುತ್ತಾ ಆಸೆಯನ್ನು ತ್ಯಜಿಸಿ ಕೌಟಿಲ್ಯರಹಿತನಾಗಿ ದೇವತೆಗಳನ್ನು, ಪಿತೃದೇವತೆಗಳನ್ನು, ಭೂದೇವತೆಗಳನ್ನು ಆರಾಧಿಸುವವನಾಗಿ ಭಕ್ತಿಯಿಂದೊಡಗೂಡಿ ಅತಿಥಿಗಳನ್ನು ಪೂಜಿಸುತ್ತಾ ಗೃಹಸ್ಥಾಶ್ರಮ ಧರ್ಮವನ್ನು ಲೋಪವಿಲ್ಲದೆ ನಡೆಸುತ್ತಲಿದ್ದನು. ಈತನ ಪತ್ನಿಯಾದ ಆರ್ಯಾಂಬೆ ಎಂಬ ಸತೀಮಣಿಯು ವಸಿಷ್ಠ ಮಹರ್ಷಿಯ ಧರ್ಮಪತ್ನಿಯಾದ ಅರುಂಧತಿ ದೇವಿಯಂತೆ ಶುಚಿರ್ಭೂತಳಾಗಿ ಶ್ರೀಮನ್ನಾರಾಯಣನ ಪ್ರಿಯಭಾರ್ಯೆಯಾದ ಕಮಲಾ ದೇವಿಯಂತೆ ಸೌಭಾಗ್ಯವುಳ್ಳವಳಾಗಿ ಪರ್ವತ ರಾಜಕುಮಾರಿಯಾದ ಗೌರೀದೇವಿಯಂತೆ ಸೌಮಾಂಗಲ್ಯಯುಕ್ತಳಾಗಿ ವಿಧಿಪತ್ನಿಯಾದ ವಾಗ್ದೇವಿಯಂತೆ ವಿತರಣೆಯಿಂದೊಡಗೂಡಿದವಳಾಗಿ ಮಹಾತ್ಮನಾದ ಅತ್ರಿಮುನಿಯ ವಧುವಾದ ಅನಸೂಯಾ ದೇವಿಯಂತೆ ಪತಿಸೇವಾಸಕ್ತಳಾಗಿಯೂ ಗುಣವತಿಯಾಗಿಯೂ ಎದ್ದಳು. ಶಿವಗುರುವು ಆರ್ಯಾಂಬೆಯೊಡನೆ ನಿರಂತರವು ಅಗ್ನಿನೇತ್ರನಾದ ಶಂಭುವನ್ನು ಭಕ್ತಿಯಿಂದ ಭಜನೆ ಮಾಡುತ್ತಾ ಭೂಲೋಕದಲ್ಲಿ ಬಂದು ಶೋಭಿಸುತ್ತಲಿರುವ ಪ್ರತ್ಯಕ್ಷ ಚತುರ್ಮುಖನೋಪಾದಿಯಲ್ಲಿ ವಿಶೇಷವಾಗಿ ಪ್ರಖ್ಯಾತಿಯನ್ನು ಪಡೆದು ಗೃಹಸ್ಥಾಶ್ರಮ ಧರ್ಮವನ್ನು ಲೋಪವಿಲ್ಲದಂತೆ ನಡೆಸುತ್ತಾ ಪುಣ್ಯತಮನೆಂದು ಜನರು ಕೊಂಡಾಡುತ್ತಲಿರಲು ಮೇರೆಯಿಲ್ಲದ ಸುಖವನ್ನು ಅನುಭವಿಸುತ್ತಲಿದ್ದನು. ಈ ಪರಿಯಾಗಿ ದಂಪತಿಗಳು ಸಂತತವು ಸಂತೋಷದಿಂದ ಪರಮೇಶ್ವರನು ತಮಗೆ ಕೊಟ್ಟಿರುವ ಸಂಪತ್ತಿಗೆ ತಕ್ಕಂತೆ ಅತಿಥಿಗಳನ್ನು ಪೂಜಿಸುತ್ತಾ ತಮ್ಮ ಅಂತರಂಗದಲ್ಲಿ ಕಾಲಾಂತಕನಾದ ಪರಮೇಶ್ವರನ ಪಾದ ಪಲ್ ಪಾದ ಪಲ್ಲವಗಳನ್ನು ಧ್ಯಾನಿಸುತ್ತಾ ತಮಗೆ ಇಹಲೋಕದ ಸುಖಕ್ಕೂ ಪರಲೋಕದ ಸದ್ಗತಿಗೂ ಸಾಧನ ರೂಪವಾದ ಸಂತಾನವಿಲ್ಲದಿರಲು ಚಿಂತೆಯನ್ನು ತಾಳಿ ಕಾಮಹರನು ಕಾಮಿತಾರ್ಥಪ್ರದನೂ ಆದ ವೃಷಭಾಚಲಾಧಿಪತಿಯನ್ನು ಭಕ್ತಿ ಭಾವದಿಂದ ಪೂಜಿಸಲು ಉಪಕ್ರಮಿಸಿದರು. ಪ್ರತಿದಿನದಲ್ಲಿಯೂ ಸೂರ್ಯೋದಯಕ್ಕೆ ಮೊದಲು ಎದ್ದು ಪ್ರಾತರುಚಿತವಾದ ಸ್ನಾನ ಸಂಧ್ಯಾವಂದನಾದಿ ನಿತ್ಯ ಕರ್ಮಗಳನ್ನು ಆಚರಿಸಿ ದಂಪತಿಗಳೀರ್ವರು ವೃಷಭ ಪರ್ವತ ಶಿಖರದಲ್ಲಿನ ಶಿವಾಲಯವನ್ನು ಸೇರಿ ಭಯಭರಿತ ಭಕ್ತಿಯಿಂದ ವೃಷ್ ಜಗದೀಶ್ವರನನ್ನು ಆರಾಧಿಸಲು ಯೋಗ್ಯವಾದ ಗಂಧ, ಪುಷ್ಪ, ಧೂಪ, ನೈವೇದ್ಯ ಮುಂತಾದ ವಸ್ತುಗಳನ್ನು ಸಿದ್ಧಪಡಿಸಿಕೊಳ್ಳುವವರಾಗಿ ಶಿವನನ್ನು ಪೂಜಿಸಿ ನಮಸ್ಕರಿಸಿ ಸ್ತುತಿಸುವರು. ಎಲೈ ಪಾಪ ಪರಿಹಾರಕನೇ, ಪಾರ್ವತಿ ಪ್ರಾಣನಾಥನೇ, ಸಕಲ ಲೋಕೇಶ್ವರನೇ, ಗಂಗಾದೇವಿಯಿಂದ ಅಲಂಕರಿಸಲ್ಪಟ್ಟ ಜಟಾ ಸಮನ್ವಿತನೇ, ದಯಾ ಸಮುದ್ರನೇ, ಬಾಲಚಂದ್ರ ಮೌಳಿಯೇ, ಭೂ ಭುವ ಸ್ವ ಮಹಾ ಜನ ತಪ ಸತ್ಯ ಅತಲ ವಿತಲ ಸುತಲ ತಲಾತಲ ರಸಾತಲ ಮಹಾತಲ ಪಾತಾಳವೆಂಬ ಹದಿನಾಲ್ಕು ಲೋಕಗಳನ್ನು ಉದ್ಧರಿಸುವವನಾದ ಮಂಗಳಕರನೇ, ಭಕ್ತ ಜನ ಪ್ರೇಮಿಯೇ, ಭವ ಪರಿಹಾರಕನೇ, ವಿಘ್ನೇಶ್ವರ ಜನಕನೇ, ಕೃಷ್ಣ ಮೃಗವನ್ನು ಧರಿಸಿದ ಕರಾಂಬುಜವುಳ್ಳವನೇ, ದೀನರಾದ ನಮ್ಮಲ್ಲಿ ದಯೆಯಿಡು, ಸಂತಾನ ಭಾಗ್ಯವನ್ನು ಕರುಣಿಸು. ನಯನ ಗೋಚರವಲ್ಲದ ಆತ್ಮಸ್ವರೂಪನೇ, ಇಹಲೋಕದಿಂದ ಪ್ರತ್ಯೇಕವಾದ ಲೋಕಕ್ಕೆ ಈಶ್ವರನೇ, ಮಂಗಳಕರನೇ, ಜಯ. ಭೂ ವ್ಯೋಮ ಪಾತಾಳಗಳಲ್ಲಿ ಈಶ್ವರನೆಂದು ಪ್ರಖ್ಯಾತನಾದ ಮೋಕ್ಷ ಸ್ವರೂಪನೇ, ಜಯ. ವೇದಗಳ ಶಿರವೆಂಬ ಪ್ರಣವಾಕ್ಷರದಿಂದ ಅಲಂಕೃತವಾದ ಚರಣ ಕಮಲ ದ್ವಂದ್ವವುಳ್ಳವನೇ, ಜಯ ಜಯ. ಸಕಲ ದೇವತೆಗಳಿಂದ ಅರ್ಚಿಸಲ್ಪಡುವ ಪಾದ ಸರಸೀರುಹದ್ವಯನೇ, ಜಯ. ಜ ಸೂರ್ಯ ಚಂದ್ರ ಅಗ್ನಿಗಳಿಂದ ಪಸರಿಸಲ್ಪಟ್ಟ ಕಾಂತಿಯಿಂದ ಪ್ರಕಾಶಿಸದೆ ಸ್ವಪ್ರಕಾಶದಿಂದ ವಿರಾಜಿಸುವ ತೇಜಸ್ಸನ್ನೇ ಆಕಾರವಾಗಿ ಉಳ್ಳವನೇ, ನಿನಗೆ ಜಯ. ಶ್ರೀಕಂಠೇಶ್ವರನೇ, ಜಯ ಜಯ. ನಮಗೆ ಸಂತಾನ ಭಾಗ್ಯವನ್ನು ಅನುಗ್ರಹಿಸು ಎಂದು ಪ್ರತಿದಿನದಲ್ಲಿಯೂ ಪರಮೇಶ್ವರನನ್ನು ನಾನಾ ವಿಧವಾಗಿ ಸ್ತುತಿಸಿ ಪ್ರಾರ್ಥಿಸುತ್ತಾ ನಿಶ್ಚಂಚಲವಾದ ಭಕ್ತಿಯಿಂದ ನಮಸ್ಕರಿಸಿ ಗಿರಿಯಿಂದ ಇಳಿದು ತಮ್ಮ ಮನೆಯನ್ನು ಸೇರಿ ಬಹುವಿಧವಾದ ಭಕ್ಷ್ಯಭೋಜ್ಯಗಳಿಂದ ಬಂಧು ಜನಗಳನ್ನು ಸಂತುಷ್ಟಿಪಡಿಸಿ ವಿನಯದಿಂದ ಬ್ರಾಹ್ಮಣರಿಗೆ ಅಭಿವಂದಿಸಿ ಆಶೀರ್ವಾದವನ್ನು ಪಡೆದು ಆ ದಂಪತಿಗಳು ಸಂತೋಷಿಸುತ್ತಲಿರುವರು. ಈ ವಿಧವಾಗಿ ಪ್ರತಿನಿತ್ಯವೂ ಪರಶಿವನನ್ನು ಆ ತಪಸ್ವಿಗಳು ಭಜಿಸುತ್ತಲಿರಲು ಆ ಪಿನಾಕಪಾಣಿಯಾದ ಶಂಭುವು ಶಿವಗುರುವಿನ ಮತ್ತು ಆರ್ಯಾಂಬೆಯ ಶ್ರವಣ ಕೀರ್ತನ ಸ್ಮರಣ ಪಾದಸೇವನ ಅರ್ಚನ ವಂದನ ದಾಸ್ಯ ಸಖ್ಯ ಆತ್ಮನಿವೇನ ಆತ್ಮನಿವೇದನವೆಂಬ ನವವಿಧವಾದ ಭಕ್ತಿಗೆ ಮೆಚ್ಚಿ ದಯೆಯುಳ್ಳವನಾಗಿ ಆ ದಂಪತಿಗಳ ಅಂತರಂಗದ ಪರಿತಾಪವನ್ನು ಪರಿಹರಿಸಿ ಮನೋಭಿಲಾಷೆಯನ್ನು ಕೊರತೆಯಿಲ್ಲದೆ ಅನುಗ್ರಹಿಸುವುದಕ್ಕಾಗಿ ಒಂದು ದಿನ ಶಿವಗುರುವಿನ ಸ್ವಪ್ನದಲ್ಲಿ ಬ್ರಾಹ್ಮಣ ರೂಪಿನಿಂದ ದರ್ಶನವನ್ನು ಕೊಟ್ಟನು. ಪರಿಶುಭ್ರವಾದ ವಸ್ತ್ರಗಳನ್ನು ಧರಿಸಿ ಪ್ರಕಾಶಮಾನವಾದ ಹಣೆಯಲ್ಲಿ ತ್ರಿಪುಂಡ್ರವನ್ನು, ಕೊರಳಿನಲ್ಲಿ ಶುಭ್ರವಾದ ಯಜ್ಞೋಪವೀತವನ್ನು, ಕರದಲ್ಲಿ ಜಪಮಾಲೆಯನ್ನು ಧರಿಸಿ ವಿರಚಿಸಲ್ಪಟ್ಟ ಪಾವನತರ ರುದ್ರಾಕ್ಷಮಾಲಾಲಂಕೃತನಾಗಿ ವಿರೂಪಾಕ್ಷನು ಸ್ವಪ್ನದಲ್ಲಿ ಗೋಚರಿಸಲು ಶಿವಗುರುವು ಆತನನ್ನು ನೋಡಿ ಬ್ರಾಹ್ಮಣಿ ವರ ವರ್ಯನೆಂದು ಭಾವಿಸಿ ವಿಶೇಷ ಭಕ್ತಿ ಭಾವದಿಂದ ಸರ್ವಮಂಗಳಾವಲ್ಲಭನ ಪಾದಪದ್ಮಗಳಿಗೆ ನಮಸ್ಕರಿಸಿದನು.
ಹೀಗೆ ನಮಸ್ಕರಿಸಿರುವ ಪರಮ ಭಕ್ತನನ್ನು ಕಂಡು ತ್ರಿಪುರಾಸುರ ಧ್ವಂಸಕನಾದ ಶಿವನು ದಯಾನ್ವಿತನಾಗಿ ಪಾವನನಾದ ತನ್ ಪಾವನವಾದ ತನ್ನ ಕರಗಳಿಂದ ಶಿವಗುರುವಿನ ಶಿರವನ್ನು ಹಿಡಿದು ಎತ್ತಿ ಮೈಯನ್ನು ತಡವರಿಸಿ, ಎಲೈ ಮುನಿಯೇ, ನೀನು ಏತಕ್ಕಾಗಿ ಪರಮೇಶ್ವರನನ್ನು ಕುರಿತು ತಪಸ್ಸನ್ನು ನಿಯಮದಿಂದ, ಒಳ್ಳೆಯ ಸುತಪಸ್ಸನ್ನು ನಿಯಮದಿಂದ ಆಚರಿಸುತ್ತಲಿರುವೆ? ಅದನ್ನು ನೀನು ನನಗೆ ತಿಳಿಸಿದಲ್ಲಿ ನಿನ್ನ ಈಪ್ಸಿತಾರ್ಥವನ್ನು ನಾನು ಸಲ್ಲಿಸುವೆನು ಎಂದು ಸರ್ಪಾಭರಣನು ಅನುಗ್ರಹಿಸಿದನು. ಈ ಪರಿಯಾಗಿ ಅನುಗ್ರಹಿಸಿದ ಪರಶಿವನ ಮಾತುಗಳನ್ನು ಕೇಳಿ ಶಿವಗುರುವು ಮಹದಾನಂದ ತುಂದಿಲನಾಗಿ ಬ್ರಾಹ್ಮಣ ವೇಷಧಾರಿಯನ್ನು ಕುರಿತು, ನಾನು ಸತ್ಸಂತಾನವನ್ನು ಬಯಸಿ ಬಾಲಚಂದ್ರಚೂಡನಾದ ಪರಮೇಶ್ವರನನ್ನು ಭಕ್ತಿಯಿಂದ ಸತಿ ಸಮನ್ವಿತನಾಗಿ ಭಜಿಸುತ್ತಲಿರುವೆನು ಎನ್ನಲು, ವಿಪ್ರರೂಪಧಾರಿಯು ಕೇಳಿ ಮುಗುಳು ನಗೆಯಿಂದ ಕೂಡಿದ ಮುಖಕಮಲವುಳ್ಳವನಾಗಿ ಶಿವಗುರುವನ್ನು ಕುರಿತು ಮತ್ತೆ ಮಾತನಾಡುತ್ತಿದ್ದನು. ಎಲೈ ಭಕ್ತಾಗ್ರಗಣ್ಯನಾದ ಶಿವಗುರುವೇ, ಹಾಗಾದರೆ ಕೇಳು. ಪಾವನತರವಾದ ಶಿವಪದಾಂಬುಜ ದ್ವಂದ್ವ ಸೇವಾಪರನಾಗಿ ಮತ್ತು ಶಿವ ತೇಜಸ್ಸಿಗೆ ಸಮಾನವಾದ ತೇಜಸ್ಸನ್ನು ಪಡೆದು ಪ್ರಸಿದ್ಧನಾಗಿ ಅಲ್ಪಾಯಸ್ಸಿನಲ್ಲಿ ಮೃತನಾಗುವ ಒಬ್ಬ ಮಗನನ್ನು ಪಡೆಯಲು ಅಪೇಕ್ಷಿಸುವೆಯೋ, ಅಥವಾ ದೀರ್ಘಾಯುಷ್ಮಂತರಾಗಿ ಮೂಢರಾಗಿರುವ ಬಹುಜನ ಮಕ್ಕಳುಗಳನ್ನು ಪಡೆಯಲು ನೀನು ಅಪೇಕ್ಷಿಸುವೆಯೋ? ನಿನ್ನ ಮನೋಗತವನ್ನು ಹೇಳು ಎಂದನು. ಹೀಗೆಂದುದನ್ನು ಕೇಳಿ ಶಿವಗುರುವು ಫಾಲಾಂಬಕನನ್ನು ಕುರಿತು, ಎಲೈ ದ್ವಿಜಕುಲವರೇಣ್ಯನೇ, ಕೇಳು. ತಾಯಿ ತಂದೆಯರ ದೇಹಶಕ್ತಿಯನ್ನು ವ್ಯರ್ಥವಾಗಿ ಉಡುಗಿಸಲು ಉತ್ಪನ್ನರಾಗುವ ಮಂದ ಬುದ್ಧಿಯುಳ್ಳವರಾದ ಬಹುಮಂದಿ ಮಕ್ಕಳುಗಳನ್ನು ಹೊಂದಿ ಹೊಂದುವ ಸಿದ್ಧಿಯಾದರೂ ಏನಿರುವುದು? ಶ್ರೇಷ್ಠವಾದ ವಂಶಖ್ಯಾತಿಯನ್ನು ಅಭಿವೃದ್ಧಿಗೊಳಿಸುವ ಸುಪುತ್ರನೊಬ್ಬನೇ ಸಾಕೆನಲು ಪರಮ ಸಂಭ್ರಮ ಸಂಭ್ರಮಾನ್ವಿತನಾಗಿ ಪರಶಿವನು ತಥಾಸ್ತು ಎಂದು ಅನುಗ್ರಹಿಸಿ ಆ ಶ್ರೀಕಂಠನು ಕನಸಿನಲ್ಲಿ ಅಂತರ್ಧಾನಪರನಾದನು. ಇದರೊಂದಿಗೆ ಮೂರನೆಯ ಸಂಧಿಯು ಮಂಗಳವಾದುದು. ಈ ರೀತಿಯಾಗಿ ಪರಮೇಶ್ವರನು ಶಿವಗುರುವಿನ ಕನಸಿನಲ್ಲಿ ಕಾಣಿಸಿಕೊಂಡು ಅತ್ಯಂತ ಯೋಗ್ಯನಾದ ಜಗದ್ವಿಖ್ಯಾತನಾಗಲಿರುವ ಪರಶಿವನ ತೇಜಸ್ಸಿಗೆ ಸಮಾನ ತೇಜಸ್ಸನ್ನು ಹೊಂದಿರುವ ಶಂಕರನ ಅವತಾರಕ್ಕೆ ನಾಂದಿ ಹಾಡುತ್ತಾನೆ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.